ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ WPLನ ನಮ್ಮ ಏಳನೇ ಮ್ಯಾಚನ್ನು ನಾವು ಸೋತಿದ್ದೀವಿ. ಒಂದು ನಿರೀಕ್ಷೆ ಇತ್ತು ಇವತ್ತು ಗೆಲ್ಬೋದು ಅಂತ. ಬಟ್ ಯಾವಾಗಿಂದ ಬ್ಯಾಟಿಂಗ್ ಅವ್ರು ಶುರು ಆಯಿತು, ಅವ್ರ ಓಪನಿಂಗ್ ಗ್ರೇಸ್ ಹ್ಯಾರಿಸ್ ಹಾಗೆಯೇ ಜಾರ್ಜಿಯಾ ವಾಲ್ ಸಖತ್ತಾಗಿ ಆಡಿದ್ರು. ಸೊ ಆದರೂ ಕೂಡ ಅವರ 225ಗೆ ನಮ್ಮ ಒಂದು ಫೈಟ್ ಬ್ಯಾಕ್ ಇತ್ತಲ್ಲ, ಅದು ಸಖತ್ತಾಗಿತ್ತು. 226 ರನ್ ಟಾರ್ಗೆಟ್ ಇದ್ರೂ ಕೂಡ ಎಲ್ಲೂ ಅಳುಕದೆ ನಾವು ಆಡಿದ್ವಿ. ಬಟ್ ನಾವೆಲ್ಲಿ ಎಡವಿದ್ವಿ ಅನ್ನೋದ್ರ ಬಗ್ಗೆ ನಾವು ನೋಡೋದಾದರೆ ಅದನ್ನ ಆಮೇಲೆ ಹೇಳ್ತೀವಿ. ಬಟ್ ಸ್ನೇಹ ರಾಣಾ ಕೊನೆಯದಾಗಿ ಬಂದು ಆಡಿದಂಥ ಇನ್ನಿಂಗ್ಸ್ ಇದೆಯಲ್ಲ, ನಿಜವಾಗ್ಲೂ ಆಸಮ್ ಆಗಿತ್ತು. ಬರೀ 6 ಬಾಲಲ್ಲಿ 26 ರನ್, 3 ಸಿಕ್ಸ್, 2 ಬೌಂಡ್ರಿ. ಎಲ್ಲೊಂದು ಕಡೆ ಆ ಕೊನೆ ಹಂತದಲ್ಲಿ ಈ 15 ರನ್ ಬೇಕಾಗಿತ್ತಲ್ಲ, 6, ಅಲ್ಲಿವರೆಗೂ ಕೂಡ ನಿರೀಕ್ಷೆ ಇತ್ತು. ಸ್ನೇಹ ರಾಣಾ ಏನಾದರೂ ಸ್ವಲ್ಪ ಬೇಗ ಬಂದಿದ್ರೆ ಅಥವಾ ಇನ್ನೊಂದು ಓವರ್ ಇದ್ದಿದ್ರೆ ಖಂಡಿತ ಮ್ಯಾಚ್ ನಮ್ಮ ಕಡೆ ಬಂದಿರೋದು. ಬಟ್ ಏನು ಮಾಡೋಕ್ಕಾಗತ್ತೆ, ನಾವು ಈ ಟೂರ್ನಮೆಂಟಿಂದ ಹೊರಬಿದ್ದಿದ್ದೀವಿ. ಇನ್ನು ಯಾವುದೇ ಚಾನ್ಸ್ ಇಲ್ಲ, ಯಾಕಂದರೆ 7ರಲ್ಲಿ 4 ಪಾಯಿಂಟ್. ಇನ್ನೊಂದು ಮ್ಯಾಚ್ ಗೆದ್ದರೂ ಕೂಡ ನಮ್ಮದು 6 ಆಗುತ್ತೆ. ಬಟ್ ಆಲ್ರೆಡಿ 8-8 ಪಡ್ಕೊಂಡು ಮೇಲೆ ಹೋಗಾಗಿದೆ. ಗುಜರಾತ್ ಹಾಗೇನೆ ಮುಂಬೈ, ಇನ್ನು ಡೆಲ್ಲಿ ಟೀಮ್. ಸೊ ನಮ್ಮ ಪಯಣ ಇಲ್ಲಿಗೆ ಅಂತ್ಯ ಆಗಿದೆ. ಬಟ್ ನಾವು ಎಡವಿದ್ದೆಲ್ಲಿ ಅಂತಂದರೆ, ಒಂದು ನಮ್ಮ ಬೌಲಿಂಗ್, ಎಲ್ಲೂ ಕೂಡ ನಮ್ಮ ಸೀನಿಯರ್ಸ್ ಇರ್ಬೋದು, ಯಾರೂ ಕೂಡ ಅಂಥ ಒಂದು ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಬಟ್ ಪಿಚ್ ಕೂಡ ಹಾಗೇನೆ ಇತ್ತು ಅನ್ನಿ, ತುಂಬ ಏನು ಬ್ಲೇಮ್ ಮಾಡೋಕ್ಕಾಗಲ್ಲ. ಬಟ್ ನಾವು ಬ್ಯಾಟಿಂಗಲ್ಲಿ ಎಡವಿದ್ದು ಭಾಳ ಮುಖ್ಯವಾಗಿ ಸ್ಮೃತಿ ಮಂದಾನ. ಈ ಹೋಲ್ ಸಿರೀಸ್ ನೋಡಿದ್ರೆ ಅಥವಾ ಟೂರ್ನಮೆಂಟ್ ನೋಡಿದ್ರೆ ಒಂದು ಮ್ಯಾಚ್ ಬಿಟ್ಟರೆ ಅವರೆಲ್ಲೂ ಕೂಡ ಕಾನ್ಫಿಡೆಂಟ್ ಆಗಿ ಕಾಣಲಿಲ್ಲ, ಒಳ್ಳೆ ರನ್ನಲ್ಲಿ ಇರಲಿಲ್ಲ. ಇದು ನಮಗೆ ದೊಡ್ಡ ಹೊಡೆತ. ಇವತ್ತಿನ ಮ್ಯಾಚಲ್ಲಿ ಅವರ ಬ್ಯಾಟಿಂಗ್ ಬೇಕಾಗಿತ್ತು. ಎಲಿಸ್ ಪೆರಿ ಟ್ರೈ ಮಾಡಿದ್ರು, ಒಳ್ಳೆ ಸ್ಟಾರ್ಟ್ ಸಿಕ್ತು, ಬಟ್ ಕನ್ವರ್ಟ್ ಆಗಲಿಲ್ಲ. ರಿಚಾ ಘೋಷ್ ಏನಾದರೂ ಇನ್ನೊಂದು 2 ಓವರ್ ಇದ್ದಿದ್ರೆ ಖಂಡಿತ ಮ್ಯಾಚ್ ನಮ್ಮ ಕೈಲಿರೋದು. ಬಟ್ ಏನು ಮಾಡೋದು, ಕ್ರಿಕೆಟ್ನಲ್ಲಿ ಇದೆಲ್ಲ ಸಹಜ. ಬಟ್ ಈ ಸಲ ಡಿಫೆಂಡಿಂಗ್ ಚಾಂಪಿಯನ್ಸ್, ಈ ಸಲ ನಾವು ಲೀಗ್ ಹಂತದಲ್ಲಿ ಹೊರಗಡೆ ಹೋಗ್ತಿದ್ದೀವಿ. ಬಟ್ ವುಮೆನ್ಸ್ ಡೇ ದಿನ ಏನೋ ಒಂದು ಸ್ಪೆಷಲ್ ನ್ಯೂಸ್ ಬರುತ್ತೆ, ಒಂದು ಚಮತ್ಕಾರ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. But anyways, all the best, well fought. ನಿಮ್ಮ ಸಪೋರ್ಟ್ ಅಥವಾ ನಿಮಗೆ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ಸೊ ವೆಲ್ ಪ್ಲೇಡ್, ವಿಶೇಷವಾಗಿ ಎಲಿಸ್ ಪೆರಿಗೆ ಅದ್ಭುತವಾಗಿ ಆಡಿದ್ರಿ ಇಡೀ ಒಂದು ಟೂರ್ನಮೆಂಟಲ್ಲಿ. ಬೌಲಿಂಗ್, ಬ್ಯಾಟಿಂಗ್ ಎರಡೂ ಕೂಡ, ಬ್ಯಾಟಿಂಗ್ ಅಂತೂ ಸ್ಪೆಷಲ್ ಆಗಿತ್ತು. All the best, well fought, thank you.